Hi hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ವರಾಹಿನ ಒಂದು ಮಂತ್ರವನ್ನು ತಿಳಿಸ್ಕೊಡ್ತೀನಿ. ಮತ್ತು ನಿಮಗೆ ನಾಳೆಯಿಂದ ನವರಾತ್ರಿ ಪ್ರಾರಂಭ ಇದೆ, ಅದ್ರ ಬಗ್ಗೆಯೂ ಕೂಡ ಮಾಹಿತಿಯನ್ನು ಕೊಡ್ತೀನಿ. ತುಂಬ ಜನ ಡೌಟ್ಸ್ಗಳನ್ನು ಕೇಳಿದರೆ ನನ್ನ ಕೈಲಿ ಎಷ್ಟು ಸಾಧ್ಯನೋ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಪ್ರತಿನಿತ್ಯ ವಿಡಿಯೋ ಹಾಕ್ತಾ ಇರ್ತೀನಲ್ವ, ಒಂದೊಂದೇ ಒಂದೊಂದೇ ನಿಮಗೆ ಯೂಸ್ಫುಲ್ ಆಗಿರುವಂಥ ಟಿಪ್ಸ್ಗಳನ್ನು ಸಹ ನಾನು ಇದ್ರ ಜೊತೆಗೆ ಕೊಡ್ತೀನಿ. ಮೊದಲಿಗೆ ನೋಡಿ, ತುಂಬ ಜನ ಕೇಳಿರುವಂಥ ಪ್ರಶ್ನೆ ಏನಂತಂದರೆ, ಪಿತೃಪಕ್ಷ ಮಾಡಿರುವಂಥವ್ರು ದೇವರ ಸಾಮಗ್ರಿಗಳನ್ನೆಲ್ಲ ನಾವು ಅಮಾವಾಸ್ಯೆ ಇದೆ ಅವತ್ತಿನ ದಿವಸ ನಾವು ಪಿತೃಪಕ್ಷ ಮಾಡಿದ್ದೀವಿ, ಹೇಗೆ ನಾವು ದೇವರ ಸಾಮಗ್ರಿಗಳನ್ನೆಲ್ಲ ತೊಳೆಯೋದು ಅಂತ ಕೇಳಿದ್ದೀರಿ. ನೀವು ಪಿತೃಪಕ್ಷ ಮಾಡಿದ್ರೂ ಸಹ ಕೆಲವೊಬ್ಬರು ರಾತ್ರಿನೇ ಎಲ್ಲ ಕ್ಲೀನಿಂಗನ್ನು ಮಾಡ್ತಾರಂತೆ. ನಮ್ಮ ಸ್ನೇಹಿತರನ್ನ ಕೇಳಿದ್ದಕ್ಕೆ ಅವರು ಹೇಳಿದರು. ಆದರೆ ಅವರವರ ಪದ್ಧತಿಗೆ ಅದನ್ನು ಬಿಟ್ಬಿಡೋಣ, ನಾವು ಯಾವ ರೀತಿಯಾಗಿ ಮಾಡ್ತೀನಿ ಅನ್ನೋದನ್ನು ನಾನು ತಿಳಿಸ್ಕೊಡ್ತೀನಿ. ನೋಡಿ, ಇವತ್ತು ಅಮಾವಾಸ್ಯೆ ದಿವಸ ಏನು ನೀವು ದೊಡ್ಡವರ ಹಿರಿಯರ ಕಾರ್ಯಗಳನ್ನು ಮಾಡಿ ರಾತ್ರಿ 12 ಗಂಟೆಗೆಲ್ಲ ಅದನ್ನ ವಾಶ್ ಮಾಡಿಬಿಡ್ತಾರಂತೆ. ದೇವ್ರ ಮನೇಲಿದ್ದು ಪ್ರತಿಯೊಂದನ್ನು ಅವರು ಎಡೆ ಹಾಕೋದು, ಊಟ ಗೀಟ ಎಲ್ಲ 12 ಗಂಟೆಗೆಲ್ಲ ವಾಶ್ ಮಾಡ್ತೀವಿ ಅಂತ ಅವರು ನಮ್ಮ ಸ್ನೇಹಿತರು ಹೇಳಿದ್ರು. ಇವಾಗ ನಮಗೆ ಮಾರನೇ ದಿವಸನೇ ನವರಾತ್ರಿ ಅನ್ನುವಂಥದ್ದು ಪ್ರಾರಂಭವಾಗುವಂಥದ್ದು. ಆದಷ್ಟು ನೀವು ದೇವರ ಸಾಮಗ್ರಿಗಳನ್ನ ಬೆಳಗಿನ ಜಾವ ಸೋಮವಾರ ಒಂದು 4 ಗಂಟೆಗೆ ಎದ್ದು ಬಿಟ್ಟು ನಿಮ್ಮ ಮನೆಯನ್ನೆಲ್ಲ ನೀಟಾಗಿ ಶುಚಿಗೊಳಿಸ್ಕೊಂಡು ನೀವು ತಲೆಗೆ ಸ್ನಾನ ಮಾಡಿಬಿಟ್ಟು ಮನೆಗೆಲ್ಲ ಒಂದು ಸತಿ ಗಂಜಲವನ್ನು ಹಾಕಿ ಸ್ವಲ್ಪ ಅರಿಶಿಣದ ನೀರನ್ನು ಮನೆಗೆಲ್ಲ ಪ್ರೋಕ್ಷಣೆಯನ್ನು ಮಾಡಿ ನಿಮ್ಮ ದೇವರ ಮನೆಯ ಸಾಮಗ್ರಿಗಳನ್ನೆಲ್ಲ ಕ್ಲೀನಾಗಿ ಒಂದು ಸತಿ ಕ್ಲೀನ್ ಇದ್ರೂ ಕೂಡ ಕ್ಲೀನಾಗೆಲ್ಲ ವಾಶ್ ಮಾಡಿಕೊಂಡು ಅರಿಶಿನ, ಗಂಧ, ಕುಂಕುಮ, ವಿಭೂತಿ, ನಿಮ್ಮ ಇಷ್ಟ ದೇವರು, ಕುಲದೇವರು ಮತ್ತು ನಿಮ್ಮ ಮನೆ ದೇವರಿಗೆ ಕ್ಲೀನಾಗಿ ಎಲ್ಲ ಪೂಜೆಯನ್ನು ಮಾಡಿ ಬೊಟ್ಟು ಗಿಟ್ಟೆಲ್ಲ ಇಟ್ಬಿಟ್ಟು ನೀವು ಕಳಶ ಸ್ಥಾಪನೆಯನ್ನು ಮಾತ್ರ ಬೆಳಗಿನ ಜಾವ ಒಂದು 7 ಗಂಟೆ ಒಳಗಡೆಗೆ ನೀವು ಕಳಶ ಸ್ಥಾಪನೆಯನ್ನು ಹೊಸದಾಗಿ ಕಾಯನ್ನು ತಂದು ನೀವು ಮಾಡ್ತೀವಿ ಅಂತಂದರೆ, ಈ ನವರಾತ್ರಿಯ ಪೂಜೆಯನ್ನು ನಾವು ಈ ಥರ ವ್ರತದ ರೀತಿಯಲ್ಲಿ ಮಾಡ್ತೀವಿ ಅಂದರೆ ಅವರು ಪ್ರತ್ಯೇಕವಾಗಿ ಒಂದು ಕಾಯನ್ನು ಇಟ್ಟು ಪೂಜೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ಯಾಕಂದರೆ ಅದು ದುರ್ಗಾದೇವಿಯ ಸ್ವರೂಪವಾಗಿ ಮುಂದೆ ನೀವು ದೀಪವನ್ನೆಲ್ಲ ಇಟ್ಕೊಳ್ಬೇಕಾಗುತ್ತೆ. ಇಲ್ಲ ನಾವು ಆ ಥರ ಎಲ್ಲ ಏನು ವ್ರತದ ರೀತಿಯಲ್ಲಿ ಮಾಡಲ್ಲ ಅಂತಂದರೆ ನಿಮ್ಮ ಮನೇಲಿ ಇವಾಗ ರೆಗ್ಯುಲರಾಗಿ ನೀವೇನು ಕಾಯಿ ಇರುತ್ತಲ್ವ, ಅದೇ ಕಾಯಿನ ನೀವು ಪೂಜೆಯನ್ನು ಎಲ್ಲ ನೀಟಾಗಿ ನೀವೇನು ವಾರಕ್ಕೆ ಎಲ್ಲ ಯಾವ ರೀತಿಯಾಗಿ ಮಾಡ್ಕೊತೀರ ಆ ರೀತಿಯಾಗಿ ಮಾಡಿಬಿಟ್ಟು ಎಲ್ಲ ದೇವರಿಗೆ ಕುಂಕುಮವನ್ನಿಟ್ಟು ಫ್ರೆಶ್ ಆಗಿರೋ ಹೂವನ್ನು ಇಡಿ. ಯಾಕಂತಂದರೆ 9 ದಿನಗಳ ಕಾಲ ಅದು ಚೆನ್ನಾಗಿರಬೇಕು, ತೆಗೆಯೋದು ಹಾಕೋದು ಮಾಡೋ ಹಾಗಿಲ್ಲ. ಹಾಗಾಗಿ ನೀವು ಚೆನ್ನಾಗಿರೋ ಹೂವನ್ನು ಹಾಕ್ಬಿಟ್ಟು ಮತ್ತು ಬತ್ತಿನ ಇವಾಗೇನು ಆದಷ್ಟು ಬತ್ತಿ ತೆಗೆಯೋ ಥರ ಇಡಬೇಡಿ. ಒಂದು ನೀವು ಅಖಂಡ ಜ್ಯೋತಿಯನ್ನು ಬೆಳಗ್ಗೆ ಸಂಜೆ ಉರಿ ದೀಪ ಹಚ್ಚುತ್ತೀರಿ ಅಂತಂದರೆ, ನೀವು ನಂದಾ ದೀಪ ಬೆಳಗಿಸ್ತೀವಿ ಅಂತಂದರೆ ಆದಷ್ಟು ಒಂದು ದೊಡ್ಡ ಹಣತೆ ಆಗಿರ್ಬೋದು, ಒಂದು ಕಾಮಾಕ್ಷಿ ದೀಪ ಆಗಿರ್ಬೋದು, ದೊಡ್ಡದಾಗಿ ಚೆನ್ನಾಗಿರೋದು ತೆಗೆದುಕೊಳ್ಳಿ. ನಂದಾ ದೀಪ ಉರಿಸ್ತೀವಿ ಅಂದ್ಬಿಟ್ಟು ನೀವು ಸಂಕಲ್ಪ ಮಾಡಿಕೊಂಡ್ರೆ, ಇಲ್ಲ ನಾವು ಬೆಳಗ್ಗೆ ಸಂಜೆ ದೀಪ ಹಚ್ಚುತ್ತೀವಿ ಅಂತಂದರೆ ನೀವು ಅದನ್ನು ತೊಳೆಯೋದಕ್ಕೆ ಹೋಗಬೇಡಿ. ನೀವು ಏಕಾರ್ತಿ ಏನು ಮಾಡ್ತೀರಲ್ವ, ಏಕಾರ್ತಿ ಆಗಿರಬಹುದು. ಇವಾಗ ನೀವು ದೇವರಿಗೆ ನೈವೇದ್ಯಕ್ಕೆ ನೀರನ್ನು ಇಕ್ಕಿರ್ತೀರಿ ಮತ್ತು ಈಶಾನ್ಯ ಮೂಲೆಯಲ್ಲಿ ನೀರನ್ನು ಇಕ್ಕಿರ್ತೀರಿ, ಅವನ್ನ ಮಾತ್ರ ಚೇಂಜ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಯಾವ ಬಣ್ಣದ ಹೂಗಳು ಆವತ್ತಿನ ದಿವಸ ಅಮ್ಮನವ್ರಿಗೆ ಇರುತ್ತೋ ಆ ಹೂಗಳನ್ನು ತೆಗೆಯೋದು ಹಾಕೋದು ಮಾಡಿದ್ರು ಅದು ಕೂಡ ಅಷ್ಟೇ ಸಾಕಾಗುತ್ತೆ. ಧೂಪ ದೀಪ ನೈವೇದ್ಯ ಹೂವನ್ನು ಬದಲಾಯಿಸೋದು ಮಾಡ್ತಾ 9 ದಿನಗಳ ಕಾಲ ಇದೇ ರೀತಿಯಲ್ಲಿ ಮಾಡಬೇಕು. ಏನೇ ಒಂದು ಪೂಜೆಯನ್ನು ಮಾಡೋದಕ್ಕೆ ಮುನ್ನ ನೀವು ಮೊದಲಿಗೆ ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ಈ ರೀತಿಯಾಗಿ ನಾನು ಲಿಂಬೆಹಣ್ಣು ದೀಪವನ್ನು ಇಷ್ಟು ದೀಪಗಳನ್ನು ಹಚ್ಚುತ್ತೀನಿ ಅಂತೇಳಿ ದೇವ್ರ ಹತ್ರಕ್ಕೆ ನಾವು ವಿಘ್ನ ವಿನಾಶಕನಲ್ಲಿ ಕೇಳ್ಕೊಳ್ಬೇಕು. ತದನಂತರದಲ್ಲಿ ನೀವು ಸಂಕಲ್ಪವನ್ನು ಮಾಡಿಕೊಂಡು ನಿಮ್ಮ ಪೂಜೆಯನ್ನು ಆರಂಭವನ್ನು ಮಾಡಬಹುದು. ದೇವಸ್ಥಾನಕ್ಕೆ ಹೋಗಿ ಲಿಂಬೆಹಣ್ಣು ದೀಪ ಹಚ್ಚುತ್ತಾರೆ ಇವಾಗ ಹೀಗೆ, ಮತ್ತು ಇಲ್ಲಾಂದರೆ ಹಣತೆ ದೀಪವನ್ನು ಹಚ್ಚುತ್ತಾರೆ, ಬೆಲ್ಲದ ದೀಪವನ್ನು ಹಚ್ಚುತ್ತಾರೆ, ಕೊಕೊನಟ್ ದೀಪವನ್ನು ಹಚ್ತಾರೆ. ನಿಮಗೆ ಈ ನವರಾತ್ರಿ ಮುಗಿಯೋದ್ರೊಳಗ ಒಳಗಾಗಿ ನೀವು ವರಾಹಿ ಅಮ್ಮನಿಗೆ ಒಂದು ತೆಂಗಿನಕಾಯಿ ದೀಪನಾದರೂ ಹಚ್ಚಲೇಬೇಕು. ಒಂದು ಅಂತಂದರೆ ಸ್ನೇಹಿತರೆ, ಒಂದು ತೆಂಗಿನಕಾಯಲ್ಲಿ 2 ಹೋಳು ಬರುತ್ತಲ್ವ, ಆ ರೀತಿಯಾಗಿ ವರಾಹಿ ಅಮ್ಮನಿಗೆ ಹಚ್ಚಿ ನೋಡಿ ನೀವೇ ಎಷ್ಟು ನಿಮ್ಮ ಮನೆಯಲ್ಲಿರುವಂಥ ಸಮಸ್ಯೆಗಳನ್ನುವಂಥದ್ದು ದೂರ ಆಗುತ್ತೆ ಅನ್ನೋದನ್ನು ಖಂಡಿತವಾಗ್ಲೂ ನೀವು ಕಂಡುಕೊಳ್ಬಹುದು. ಇಲ್ಲೂ ನೋಡಿ, ಇಲ್ಲಿ ಪ್ರತಿ ಶನಿವಾರ ಪ್ರತಿ ಶುಕ್ರವಾರ ಶುಕ್ರವಾರ ಮತ್ತು ಅಷ್ಟಮಿ ದಿನಗಳಲ್ಲಿ ಇಲ್ಲಿ ಇದೇ ರೀತಿಯಾಗಿ ದೀಪಾರಾಧನೆಯನ್ನು ಮಾಡ್ತಾ ಇರ್ತಾರೆ. ಆದಷ್ಟು ಈ ನವರಾತ್ರಿಗಳಲ್ಲಿ ದುರ್ಗಾ ಪರಮೇಶ್ವರ ದೇವಸ್ಥಾನ ಆಗಿರ್ಬೋದು, ದುರ್ಗಾದೇವಿ ದೇವಸ್ಥಾನ ಆಗಿರ್ಬೋದು, ಪಾರ್ವತಿ ಪರಮೇಶ್ವರರ ಒಂದು ದೇವಸ್ಥಾನ ಆಗಿರ್ಬೋದು, ಮತ್ತು ಶಕ್ತಿ ದೇವತೆಗಳಿಗೆ ನೀವು ಈ ಒಂದು ನವರಾತ್ರಿ ಸಂದರ್ಭಗಳಲ್ಲಿ ಲಿಂಬೆಹಣ್ಣು ದೀಪ ಹಚ್ಚೋದು ತುಂಬ ಅಂದರೆ ತುಂಬ ಒಳ್ಳೆಯದು. ನಿಮ್ಮ ಕೈಲಿ ಎಷ್ಟು ದಿನ ಸಾಧ್ಯ ಆಗುತ್ತೋ ಅಟ್ಲೀಸ್ಟು ಒಂದು 3 ದಿನ, ಒಂದು ದಿನನಾದರೂ ಸಹ ನೀವು ಹಚ್ಚಬಹುದು. ಆದರೆ ಅಲ್ಲಿ ಒಂದಿಷ್ಟು ದೀಪಗಳಂತೇಳಿ ನೀವು ಸಂಖ್ಯೆಯಲ್ಲಿ ತಗೊಂಡು ಹಚ್ಚಬೇಕಾಗುತ್ತೆ. ತುಂಬ ಅಂದರೆ ತುಂಬ ಒಳ್ಳೆಯದು. ಮತ್ತು ಇವಾಗ ನಂದಾದೀಪ ಉರ್ಸೋವಂಥವ್ರು ಮೇಲೆ ಇದು ಬರುತ್ತಲ್ಲ ಅಂತ ತುಂಬ ಜನ ಕೇಳಿದ್ದೀರಿ. ನಾನು ಪ್ರತಿದಿನ ಒಂದೊಂದನ್ನು ತಿಳಿಸ್ತಾ ಹೋಗ್ತೀನಿ, ಯಾಕಂದರೆ ಒಂದೇ ಟೈಮ್ ನಾನು ಫುಲ್ಲೆಲ್ಲ ಹೇಳೋಕ್ಕೋದ್ರೆ ನಿಮಗೂ ಬೋರಿಂಗ್ ಅನ್ನಿಸ್ಬಾರ್ದು. ಹಾಗಾಗಿ ಇವತ್ತಿನ ಫಸ್ಟ್ ದಿವಸ ವೈಟ್ ಬಣ್ಣದ್ದು ಸೀರೆಯನ್ನು ಉಟ್ಕೊಂಡು ನವರಾತ್ರಿಯ ಮೊದಲನೇ ಪೂಜೆಯನ್ನು ಸಲ್ಲಿಸ್ಕೊಳ್ಬೇಕಾಗುತ್ತೆ. ತಾಯಿಗೂ ವೈಟ್ ಬಣ್ಣದ ನಾವು ಹೂವನ್ನೇ ಅರ್ಪಿಸಬೇಕಾಗುತ್ತೆ. ಶೈಲಪುತ್ರಿ ಅಮ್ಮನವರನ್ನು ನಾವು ಮೊದಲನೇ ದಿವಸ ಆರಾಧನೆಯನ್ನು ಮಾಡೋ ಅಂಥದ್ದು. ನೀವು ಸಕ್ಕರೆಯಲ್ಲಿ ಮಾಡಿರುವಂಥ ವೈಟು ಏನು ಸಕ್ಕರೆ ಆಗಿರ್ಬೋದು, ಮತ್ತು ನೀವು ಅಕ್ಕಿ ಆಗಿರ್ಬೋದು, ಈ ರೀತಿಯಾಗಿ ಹಾಲನ್ನು ಬಳಸಿ ವೈಟ್ ಪದಾರ್ಥದಲ್ಲಿ ನೀವು ತಾಯಿಗೆ ನೈವೇದ್ಯವನ್ನು ಇಟ್ಕೊಳ್ಬೇಕಾಗುತ್ತೆ. ಸೀರೆನೂ ಬಿಳಿ ಬಣ್ಣದ್ದು, ಬಿಳಿ ಬಣ್ಣದಂದರೆ ಸ್ವಲ್ಪ ಬಿಳಿದಿರಲಿ, ಬಾರ್ಡರ್ ಪ್ಲೇನ್ ಅಂತ ಉಟ್ಕೊಳ್ಳೋದಕ್ಕೆ ಹೋಗಬೇಡಿ, ಬಾರ್ಡರ್ ಇರುವಂಥ ಸೀರೆಗಳನ್ನು ಉಟ್ಕೊಳ್ಳಿ. ನೀವು ಈ ರೀತಿಯಾಗಿ ನೋಡಿ, ನಾನು ಈ ರೀತಿಯಾಗಿ ಹೋದ ವರ್ಷ ರೆಡಿ ಮಾಡ್ಕೊಂಡಿದ್ದೆ. ಇವಾಗ ಏನಿಲ್ಲ ನಿಮಗೆ ಸೈಡ್ಗೆ ಕಾಣಿಸುತ್ತಲ್ವ, ಅಲ್ಲಿ ನಾನು ಹೂಗಳನ್ನು ತೆಗೆಯೋದು ಹಾಕೋದು ಈ ರೀತಿಯಾಗಿ ನಂದಾದೀಪಕ್ಕೆ ನಾನು ರೆಡಿಯನ್ನು ಮಾಡ್ಕೊಂಡಿದ್ದೆ. ನೋಡಿ, ಮೇಲೆ ಈ ರೀತಿಯಾಗಿ ಕಟ್ಕೊಂಡು ಈ ರೀತಿಯಾಗಿ ನಾನು ಮಾಡ್ಕೊಂಡಿದ್ದೆ. ತುಂಬ ಅಂದರೆ ತುಂಬ ಚೆನ್ನಾಗಿ 9 ದಿನಗಳ ಕಾಲ ಒಂದು ಚೂರು ಕೂಡ ಎಲ್ಲೂ ಆ ಕಡೆ ಈ ಕಡೆ ಆಗದಂಗೆ ತುಂಬ ಚೆನ್ನಾಗಿ ಪೂಜೆ ಅನ್ನುವಂಥದ್ದಾಯಿತು. ಬನ್ನಿ, ಇವಾಗ ಸ್ಕ್ರೀನ್ ಮೇಲೆ ಮಂತ್ರ ಬರ್ತಾ ಇದೆ. ಓಂ ಐಂ ಕ್ಲೀಂ ಐಂ ಸರ್ವಸಿದ್ಧಿ ಪ್ರದಾಯೇ ವಾರಾಹಿ ನಮೋ ನಮಃ. ಓಂ ಐಂ ಕ್ಲೀಂ ಐಂ ಸರ್ವಸಿದ್ಧಿ ಪ್ರದಾಯೇ ವಾರಾಹಿ ನಮೋ ನಮಃ. ಓಂ ಐಂ ಕ್ಲೀಂ ಐಂ ಸರ್ವಸಿದ್ಧಿ ಪ್ರದಾಯೇ ವಾರಾಹಿ ನಮೋ ನಮಃ. ಈ ಒಂದು ಬೀಜಾಕ್ಷರಿಯ ಮಂತ್ರವನ್ನು ನೀವು ಏನು ನವರಾತ್ರಿಯ ಮೊದಲನೆಯ ದಿನ ರಾತ್ರಿ ಮಲಗೋದಕ್ಕೆ ಮುನ್ನ ಹೇಳ್ಕೊಳ್ಳೋದ್ರಿಂದ ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ಯಾರೆಲ್ಲ ನವರಾತ್ರಿ ಹಬ್ಬವನ್ನು ಅವ್ರ ಕೈಯಲ್ಲಿ ಆಚರಿಸೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಕಾರಣಗಳು 108 ಇರಬಹುದು. ಖಂಡಿತವಾಗ್ಲೂ ಈ ನವದುರ್ಗಿಯರಲ್ಲಿ ವರಾಹಿ ಅಮ್ಮ ಕೂಡ ಒಬ್ಬರು. ಲಲಿತಾ ಸಹಸ್ರನಾಮವನ್ನು ಕೇಳೋದಾಗಿರ್ಬೋದು, ಈ ಒಂದು ಮಂತ್ರವನ್ನು ಹೇಳ್ಕೊಂಡ್ರೆ ವ್ರತ ಬೇಡ, ಪೂಜೆ ಬೇಡ, ಏನು ಬೇಡ, ಪೂರ್ಣ ಪ್ರಮಾಣದ ನಿಮಗೆ ಫಲ ಅನ್ನುವಂಥದ್ದು ಅತಿ ಶೀಘ್ರವಾಗಿಯೇ ಸಿಗುತ್ತೆ. ಖಂಡಿತವಾಗ್ಲೂ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು Swathi Ganga Kannada ಯೂಟ್ಯೂಬ್ಗೆ ಸಪೋರ್ಟ್ ಮಾಡಿ.
Bye. Bye.